ಪುಟ್ಟಮಲ್ಲಿ ಪುಟ್ಟಮಲ್ಲಿ ಕೇಳು ನೀನಿಲ್ಲಿ, ಪೇಟೆ ಹೆಣ್ಣು ಹಾಳು ಅಹಂಕಾರದಲ್ಲಿ. ಹೇಳಿಕೆಯ ಕೇಳಿಕೆಯ ಪೊಳ್ಳು ಮಾತಲ್ಲಿ, ಪೇಟೆ ಹೆಣ್ಣು ಹಾಳು ಅಹಂಕಾರದಲ್ಲಿ. ಅವಳ ಸಣ್ಣತನ ಮನೆಯ ಮುರಿಯುತ್ತಿದೆ, ಅವಳ ಜಾಣತನ ಮನವ ಉರಿಯುತ್ತಿದೆ. ಇದು ಮುಗಿಯದ ಒಡವೆ, ಇದು ಬೊಂಬೆಯ ಮದುವೆ. ಪುಟ್ಟಮಲ್ಲಿ ಪುಟ್ಟಮಲ್ಲಿ ಕೇಳು ನೀನಿಲ್ಲಿ, ಪೇಟೆ ಹೆಣ್ಣು ಹಾಳು ಅಹಂಕಾರದಲ್ಲಿ. ಹೇಳಿಕೆಯ ಕೇಳಿಕೆಯ ಪೊಳ್ಳು ಮಾತಲ್ಲಿ, ಪೇಟೆ ಹೆಣ್ಣು ಹಾಳು ಅಹಂಕಾರದಲ್ಲಿ. ನಮ್ಮೋರು ತಮ್ಮೋರು ಅನ್ನುವುದೆಲ್ಲ ಈ ಹಳ್ಳಿಯ ಮಣ್ಣಲ್ಲೇ ಹುಟ್ಟಿದೆ. ಕಷ್ಟಾನೋ ನಷ್ಟಾನೋ ಬಾಳುವೆ ಮಾಡೋ ಆ ಕಾತುರ ಅಕ್ಕರೆ ನಮಗಿದೆ. ಪ್ರೀತಿನೂ ಬಿತ್ತಲ್ಲ ಎದೆಯನ್ನು ಹುತ್ತೋಳು, ಕಳೆಯ ಕೀಳದೆ ತೆನೆ ಕಿತ್ತಳು. ಎಣು ಮಣ್ಣೆಲ್ಲ ಬೆಳೆ ಬಂದಂತೆ ನಮರುಣ ಇದ್ದಂತೆ, ಬಾ ಕಳೆ ತೆಗಿ ತೆಗಿ ತೆಗಿ. ಪುಟ್ಟಮಲ್ಲಿ ಪುಟ್ಟಮಲ್ಲಿ ಕೇಳು ನೀನಿಲ್ಲಿ, ಪೇಟೆ ಹೆಣ್ಣು ಹಾಳು ಅಹಂಕಾರದಲ್ಲಿ. ಹೇಳಿಕೆಯ ಕೇಳಿಕೆಯ ಹೆಣ್ಣು ಮಾತಲ್ಲಿ, ಪೇಟೆ ಹೆಣ್ಣು ಹಾಳು ಅಹಂಕಾರದಲ್ಲಿ. ಪುಟ್ನಂಜ ಪುಟ್ನಂಜ ಅಂದರು ನನ್ನ, ಆ ನಂಜನ್ನು ನಿಜವಾಗಿ ನುಂಗಿದೆ. ಸಾಯ್ಸಲ್ಲ ಸಾಯಲ್ಲ ಹೆಣ್ಣಿನ ನಂಜು, ಈ ಅಂಜದ ಗಂಡೆದೆ ಅಂಜಿದೆ. ಬಾಳಿನ ನಗದಲ್ಲಿ ಒಂಟಿಯ ಎತ್ತುನ, ಬಾಗಲೇ ಇಲ್ಲ ಹೊಸಲು ಈಗನ. ಮನಸ್ಸು ಮನೆಯೆಲ್ಲ ಸುಖ ಇದ್ದಷ್ಟೇ, ನಗು ಇದ್ದಷ್ಟೇ, ಬಾ ದುಃಖ ತೆಗಿ ದುಃಖ ತೆಗಿ ದುಃಖ ತೆಗಿ. ಪುಟ್ಟಮಲ್ಲಿ ಪುಟ್ಟಮಲ್ಲಿ ಕೇಳು ನೀನಿಲ್ಲಿ, ಪೇಟೆ ಹೆಣ್ಣು ಹಾಳು ಅಹಂಕಾರದಲ್ಲಿ. ಹೇಳಿಕೆಯ ಕೇಳಿಕೆಯ ಪೊಳ್ಳು ಮಾತಿಲ್ಲಿ, ಪೇಟೆ ಹೆಣ್ಣು ಹಾಳು ಅಹಂಕಾರದಲ್ಲಿ.
ಅವಳ ಸಣ್ಣತನ ಮನೆಯ ಮುರಿಯುತ್ತಿದೆ, ಅವಳ ಜಾಣತನ ಮನವ ಉರಿಯುತ್ತಿದೆ. ಇದು ಮುಗಿಯದ ಒಡವೆ, ಇದು ಗೊಂಬೆಯ ಮದುವೆ. ಪುಟ್ಟಮಲ್ಲಿ ಪುಟ್ಟಮಲ್ಲಿ ಕೇಳು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಾಳು ಅಹಂಕಾರದಲ್ಲಿ. ಹೇಳಿಕೆಯ ಕೇಳಿಕೆಯ ಪೊಳ್ಳು ಮಾತಿಲ್ಲಿ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ಟ್ರೈ ಮಾಡ್ತಾಯಿದ್ದೀನಿ ಸಾಂಗ್ ಹಾಡಲಿಕ್ಕೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್ ಆಲ್, ಎಲ್ಲರಿಗೂ thank you and supporting.